ಸಾವಿರದ ಒಂಬೈನೂರ ನಲವತ್ತೇಳು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಸಾಲಿನಲ್ಲಿ ಸಿಂಗಲ್ ರಸ್ತೆ ಇದ್ದರೂ ಅಪಘಾತ ಬಹಳ ಕಮ್ಮಿ ಆಗ್ತಾ ಇತ್ತು. ಆದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಜಾಸ್ತಿ ಆಗುತ್ತಿದೆ. ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಸಾಹೇಬ್ರು ಆರ್ಟಿಒ ಆಫೀಸ್ ಎಲ್ಲಾ ಶೋರೂಮ್ಗೆ ಈ ಬ್ಲಾಕ್ ಸ್ಟಿಕ್ಕರ್ ಜಾರಿಗೆ ತರಬೇಕು. ಯಾವುದೇ ಎಲ್ಲಾ ಗಾಡಿಗಳಿಗೆ ಹೆಡ್ ಲೈಟ್ಗೆ ಬ್ಲಾಕ್ ಸ್ಟಿಕ್ಕರ್ ಹಾಕಬೇಕು ಅನುಮತಿ ಕೊಟ್ಟಿತು ಭಾರತ ಸರ್ಕಾರ. ಆದರೆ ಎರಡು ಸಾವಿರದ ಹತ್ತರಲ್ಲಿದ್ದ ಈ ಜಾರಿಯನ್ನ ರದ್ದು ಮಾಡಿತ್ತು. ಆದರೆ ಆವಾಗಿನಿಂದ face to face headlight focus ಹೆಚ್ಚಾಗಿ ಅಪಘಾತಗಳು ಆಗ್ತಾ ಇದ್ದಾವೆ. ಕೂಡಲೇ ಸರ್ಕಾರ ಈ ನಿಯಮನ್ನ ಜಾರಿ ಮಾಡಬೇಕು, ಅಪಘಾತವನ್ನ ನಿರಂತರಕ್ಕೆ ತರಬೇಕು. ನಿಮ್ಮಲ್ಲಿ ಮನವಿ ಮಾಡುತ್ತೇವೆ. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ.